ಕಾರ್ಗಿಲ್ನಲ್ಲಿ ನಮ್ಮ ದೇಶದ ವೀರಯೋಧರು ಪಡೆದ ವಿಜಯೋತ್ಸವದ ನೆನಪಿಗಾಗಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಯುವ ಬ್ರಿಗೇಡ್ನ ಕಾರ್ಯಕರ್ತ ಸುಮಂತ್ ಭಾರದ್ವಾಜ್ ಹೇಳಿದ್ದಾರೆ. ನಗರದ ರೋಟರಿ ಭವನದಲ್ಲಿ ಬೆಂಗಳೂರಿನ ಕಾವೇರಿ ಆಸ್ಪತ್ರೆ, ರೋಟರಿ ಕ್ಲಬ್ ಕನಕಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮೇ ಮೂರರಂದು ಶುರುವಾದ ಕಾರ್ಗಿಲ್ ಯುದ್ಧ ಜುಲೈ ಇಪ್ಪತ್ತ ಆರಕ್ಕೆ ಮುಕ್ತಾಯವಾಯಿತು. ಪಾಕಿಸ್ತಾನ ಕೊನೆಗೆ ಭಾರತೀಯ ಸೈನಿಕರ ಗುಂಡಿಗೆ ಬಲಿಯಾದ ತನ್ನ ದೇಶದ ಸೈನಿಕರ ಮೃತದೇಹವನ್ನು ತೆಗೆದುಕೊಂಡು ಹೋಗಲು ಸಹ ಹಿಂಜರಿಕೆಯನ್ನುಂಟು ಮಾಡಿದ ನಮ್ಮ ವೀರ ಹುತಾತ್ಮ ಯೋಧರ ಸ್ಮರಣಾರ್ಥ ಇಂದಿಗೆ ಇಪ್ಪತ್ತೈದನೇ ವರ್ಷವಾಗಿದ್ದರ ಸ್ಮರಣಾರ್ಥ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಎಸ್ ಕರಿಯಪ್ಪ ಕೃಷಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಟಿ ಬಿ ಪುಟ್ಟರಾಜು ಮಾತನಾಡಿ, ಕಾರ್ಗಿಲ್ನಂಥ ಪ್ರದೇಶವನ್ನು ನಮ್ಮ ದೇ ವಶಕ್ಕೆ ಪಡೆಯುವ ದುಸ್ಸಾಹಸವಾಗಿದ್ದ ಸಂದರ್ಭದಲ್ಲಿ ನಮ್ಮ ಯೋಧರು ಕಾಶ್ಮೀರದಿಂದ ಇನ್ನೂರು ಕಿಲೋಮೀಟರ್ ದೂರ ಇರುವ ಕಾರ್ಗಿಲ್ಲನ್ನು ಪಾಕಿಸ್ತಾನ ಆಕ್ರಮಿಸಿ ಭಾರತಕ್ಕೆ ಸವಾಲನ್ನು ನೀಡಿದ ಸಂದರ್ಭದಲ್ಲಿ ನಮ್ಮ ವೀರ ಯೋಧರು ತಮ್ಮ ಜೀವವನ್ನು ಲೆಕ್ಕಿಸದೆ ಐನೂರ ಇಪ್ಪತ್ತೇಳು ವೀರ ಯೋಧರು ಶತ್ರುಗಳಿಗೆ ಎದೆಯೊಡ್ಡಿ ಕಾರ್ಗಿಲ್ಲನ್ನು ಮತ್ತೆ ಭಾರತದ ಸುಪರ್ದಿಗೆ ಪಡೆದ ಕ್ಷಣ ಸವಿ ನೆನಪಿಗಾಗಿ ಹಾಗೂ ಈ ಸಂದರ್ಭದಲ್ಲಿ ಗಾಯಗೊಂಡ ವೀರ ಯೋಧರ ಅಗತ್ಯತೆಗೆ ಬೇಕಾಗಿದ್ದ ರಕ್ತದ ಅವಶ್ಯಕತೆಯನ್ನು ಗಮನಿಸಿ ಯುವ ಬ್ರಿಗೇಡ್ ರಕ್ತದಾನ ಶಿಬಿರವನ್ನು ಆಯೋಜಿಸಿದೆ. ಇಂತಹ ಕಾರ್ಯಕ್ರಮಗಳಿಗೆ ಸದಾ ನಮ್ಮ ಬೆಂಬಲವಿರುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರಿನ ಕಾವೇರಿ ಆಸ್ಪತ್ರೆಯ ಮೂಳೆ ತಜ್ಞರಾದ ಡಾಕ್ಟರ್ ಪಿ ಸಿ ಜಗದೀಶ್ ಮಂಡಿ ಚಿಪ್ಪಿನ ಸವೆತದ ಬಗ್ಗೆ ತಿಳಿಸಿದರು. ಡಾಕ್ಟರ್ ಮಧುಕರ್ ಅವರು ಹೃದ್ರೋಗದ ಬಗ್ಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ರೋಟರಿ ಅಧ್ಯಕ್ಷ K B Siddaraju, Chandraprabha, Bhanuprakash, Puttaswamy, doctor Soumya, doctor Pratap ಹಾಗೂ ಕಾವೇರಿ ಆಸ್ಪತ್ರೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಪತಂಜಲಿ ಯೋಗ ಸಮಿತಿಯ ಅಧ್ಯಕ್ಷರಾದ ಬಾಲಕೃಷ್ಣ ಆರ್ಯ, ಪುಟ್ಟರಾಜು, ಉಮೇಶ್ ಮೊದಲಾದವರು ಕೂಡ ಉಪಸ್ಥಿತರಿದ್ದರು.
ಸರ್, ನೀವು ಬಂದ್ಬಿಡಿ ಸರ್.
ಬಸಪ್ಪನವ್ರೆ, ಬನ್ನಿ ಮುಂದೆ. ಸ್ವಲ್ಪ ಆ ಕಡೆ ಹಂಗೆ ನಡೀರಿ.
ಸರ್, ಈಗ ಮನುಷ್ಯನಿಗೆ ಒಂದು ಮೂಳೆ ಒಂದು ಆರೋಗ್ಯ ಕಾಪಾಡಿಕೊಳ್ಳೋ ಯಾವ ರೀತಿ ಆಹಾರಗಳು ಮನುಷ್ಯನಿಗೆ ಸಹಕಾರಿಯಾಗ್ತವೆ, ಅದನ್ನು ಪಡ್ಕೊಳ್ಬೇಕು.
ಎಸ್ ಸರ್. ಹಾಂ ಹಾಂ
ಮೂಳೆ ತನ್ನ ನ್ಯಾಚುರಲ್ ಆಗಿ ಅದನ್ನು ಗಟ್ಟಿಯಾಗಿ ಇಟ್ಕೋಬೇಕಾದ್ರೆ ಯಾವ ಆಹಾರ ಪದ್ಧತಿ ಏನ ಅನುಸರಿಸ್ಬೇಕು ಸರ್?
ಸರ್, ಈಗ ಮೂಳೆ ನಮ್ಮ ಒಂದು ಗಟ್ಟಿಯಾಗಲಿಕ್ಕೆ ಬೇಕಾಗಿರುವಂಥದ್ದು ಮೂರು ಅಂಶಗಳು ಬೇಕಾಗ್ತವೆ. ಒಂದು ವಿಟಮಿನ್ ಡಿ ಅಂತ ಹೇಳ್ತೀವಿ. ಇದು ಸಾಮಾನ್ಯವಾಗಿ ನಮಗೆ ಫ್ರೀಯಾಗಿ ಸಿಗುವಂಥದ್ದು, ಸೂರ್ಯ ಸೂರ್ಯ ಭಗವಾನಿಂದ ಸೂರ್ಯ ಕಿರಣಗಳಿಂದ ನಮಗೆ ಸಿಗುವಂಥದ್ದು. ಇದೇನಾಗುತ್ತೆ, ನಮ್ಮ ಚರ್ಮ ನಮ್ಮ ಚರ್ಮದ ಮೇಲೆ ಬಿದ್ದಾಗ ಚರ್ಮದಲ್ಲಿ ವಿಟಮಿನ್ ಡಿ ಅಂಶಗಳನ್ನ ತ್ರೀ ಅಂಶಗಳನ್ನ ಅದನ್ನ ಈ ಕೆಮಿಕಲ್ ಉತ್ಪಾದನೆ ಮಾಡಿ ವಿಟಮಿನ್ ಡಿ ತ್ರೀ ನಮಗೆ ಸುಲಭವಾಗಿ ಸಿಗ್ತದೆ. ವಿಟಮಿನ್ ಬಿ ಟ್ವೆಲ್ ಅನ್ನೋದು ನಮಗೆ ಆಹಾರಗಳು ಸಿಗ್ತವೆ. ಇದು ನಾನ್ ವೆಜಿಟೇರಿಯನ್ ಅಂತ ಹೇಳ್ತೀವಿ, ಅಂದ್ರೆ ಮಾಂಸಾಹಾರಿ ತಿನ್ನೋರಿಗೆ ಅನುಕೂಲ ಆಗಂದ್ರೆ ವಿಟ್ ಮೀನುಗಳು ಸಿಗ್ತವೆ. ಆದರೆ ವೆಜಿಟೇರಿಯನ್ಸ್ಗಳಿಗೆ ಸಿಗುವಂಥದ್ದು ಬಹಳ ತುಂಬ ಕಡಿಮೆ. ಸೊ ವೆಜಿಟೇರಿಯನ್ಸ್ ಏನು ಮಾಡ್ತೀವಿ ಅಂದರೆ ಸಸ್ಯಾಹಾರಿ ತಿನ್ನೋರಿಗೆ ಮಾತ್ರೆಗಳ ಮುಖಾಂತರ ಕೊಡ್ತೀವಿ. ಅದಕ್ಕೆ ಮೀಥೈಲ್ ಕೊಬಲಮೀನ್ ಅಂತ ಹೇಳ್ತೀವಿ. ವಿಟಮಿನ್ ಬಿ ಟ್ವೆಲ್ ಮಾತ್ರೆಗಳನ್ನ ನಾವು ಕೊಡ್ತೀವಿ, ಇಂಜೆಕ್ಷನ್ ಮುಖಾಂತರ ಕೊಡ್ತೀವಿ, ಇಲ್ಲ ಮಾತ್ರೆಗಳ ಮುಖಾಂತರ ಕೊಡ್ತೀವಿ. ಈ ಎರಡು ಏನು ಮಾಡ್ತವೆ, ಶರೀರದಲ್ಲಿ ನಾವು ತಿನ್ನೋ ಆಹಾರದಲ್ಲಿ ಕ್ಯಾಲ್ಸಿಯಂ ಇರ್ತವೆ. ಯಾವ ಆಹಾರದಲ್ಲಿ ಕ್ಯಾಲ್ಸಿಯಂ ಇರುತ್ತೆ ಅಂತಂದ್ರೆ ಸಾಮಾನ್ಯವಾಗಿ ಹೆಚ್ಚಾಗಿ ನಮಗೆ ಬರುವಂಥ ಕ್ಯಾಲ್ಸಿಯಮು ರಾಗಿ ಮುದ್ದೆ. ರಾಗಿ ಮುದ್ದೆ ಬರುವಂಥ ರಿಚ್ ಕ್ಯಾಲ್ಸಿಯಂ ಅದು. ನೀವು ಏನೋ ರಾಗಿ ಮುದ್ದೆ ತಿನ್ನೋರಿಗೆ ಬೇರೆ ಯಾವ ಕ್ಯಾಲ್ಸಿಯಂ ತಿನ್ನೋ ಅವಶ್ಯಕತೆನೂ ಬರೋದಿಲ್ಲ. ಮತ್ತೆ ಸಪೋಟ, ಮತ್ತೆ ಈ ಸೀಬೆ ಹಣ್ಣು, ಇವೆಲ್ಲ ನಮಗೆ ಕ್ಯಾಲ್ಸಿಯಂ ಬಹಳ ಹೆಚ್ಚಾಗಿರುವಂಥದ್ದು. ಸೊಪ್ಪು ಅಂಶಗಳು ಎಲ್ಲದರಲ್ಲಿ ವಿಟಮಿನ್ ಎಲ್ಲ ಬಂದೇ ಬರ್ತವೆ. ಈ ಮೂರು ಅಂಶಗಳನ್ನ ನಾವು ಸ ರೈತರಿಗೆ ಆಗಲಿ ನಮ್ಮ ಬಡವರಿಗೆ ತಿಳ್ಕೊಂಡ್ರೆ ಅಷ್ಟೇ ಸಾಕು. ಇಷ್ಟೊತ್ತಿ ಮೂರು ಅಂಶಗಳನ್ನ ತಿಳ್ಕೊಂಡ್ರೆ ಸಾಮಾನ್ಯವಾಗಿ ನಮ್ಮ ಮೂಳೆಗಳು ತುಂಬ ಏನೋ ತಾಕತ್ತಾಗಿ ತುಂಬ ಗಟ್ಟಿಯಾಗಿರ್ತವೆ. ಈ ಸಿಟಿಗಳಲ್ಲಿ ನೋಡುವಂಥ ಆಸ್ಟಿಯೋಪೋರೋಸಿಸ್ ಟೊಳ್ಳಾಗುವಂಥದ್ದು ಸಾಮಾನ್ಯವಾಗಿ ಬರೋದಿಲ್ಲ. ನಾವು ನೋಡ್ತೀವಿ ಈಗ ಸಾಮಾನ್ಯವಾಗಿ ರೈತರಲ್ಲಿ ಅಷ್ಟೊಂದು ಹೆಚ್ಚಾಗಿ ನಾವು ಮೂಳೆ ಟೊಳ್ಳಾಗಿರಲ್ಲ. ಆದರೆ ಇದನ್ನ ನಾವು ಟೊಳ್ಳಾಗಿ ನೋಡುವಂಥದ್ದು ಈ ಸಿಟಿ ಸಿಟಿಗಳಲ್ಲಿ ನೋಡ್ತೀವಿ. ಯಾಕಂದ್ರೆ ಅವರು ಸೂರ್ಯತನ ಹೋಗೋದಿಲ್ಲ, ಊಟದಲ್ಲಿ ಕಡಿಮೆ ಇರ್ತವೆ. ಆದ್ರೂ ಈಗ ಇತ್ತೀಚೆಗೆ ಏನಾಗ್ತದೆ, ಕೆಲವು ಲೈಫ್ ಸ್ಟೈಲ್ ಬದಲಾವಣೆ ಆಗಿರೋದ್ರಿಂದ ಈ ನಮ್ಮ ಈ ರೈತರಲ್ಲೂ ಅಥವಾ ಈ ಹಳ್ಳಿಗಳಿದ್ದು ಅಂತೂ ಹೊರಗಡೆ ಹೋಗದೆ ಮನೆಯಲ್ಲಿ ಬೇರೆ ರೀತಿ ಸ್ವಲ್ಪ ಅವರ ಒಂದು ಜೀವನ ಜೀವನ ಶೈಲಿ ಬದಲಾವಣೆ ಆಗೋದ್ರಿಂದ ನಾವು ಅವರು ಸ್ವಲ್ಪ ಸ್ವಲ್ಪ ಹೆಚ್ಚಾಗಿ ಸ್ವಲ್ಪ ಕಡಿಮೆ ನೋಡ್ಕೊಳ್ತಾ ಇದ್ದೀವಿ. ಸೊ ಹೀಗಾಗಿ ನಿಮಗೆ ಸುಲಭವಾಗಿ ಕೊಡುವಂಥದ್ದು ಒಂದು vitamin D, vitamin B twelve ಮತ್ತೆ ಕ್ಯಾಲ್ಸಿಯಂ, ಈ ಮೂರು ನಮಗೆ ಮೂಳೆಗೆ ತಾಕತ್ತಾಗಿ ಗಟ್ಟಿಯಾಗಿ ಬರುವಂಥ ಅಂಶಗಳು.
ತಮ್ಮ ಹೆಸರು ಸರ್?
ನಮಸ್ಕಾರ, ನಾನು P C doctor P C Jagadish ಅಂತ, senior orthopaedic surgeon, Kauvery Hospital, Electronic City. ಈಗ ಮಂಡಿ ನೋವು ಸಾಮಾನ್ಯವಾಗಿ ಎಲ್ಲರಿಗೂ ಬರುತ್ತೆ. ಸಣ್ಣ ವಯಸ್ಸನ್ನು ಬರುತ್ತೆ ಮತ್ತು ಎಳೆ ವಯಸ್ಸಲ್ಲಿ ಅರವತ್ತು ಎಪ್ಪತ್ತು ವಯಸ್ಸಾದ್ರೂ ಬರುತ್ತೆ. ಆದರೆ ಮಂಡಿ ಸೌದಿದೆ ಅನ್ನೋದು ಗೊತ್ತಾದ ಯಾವಾಗ ಅನ್ನೋದು ನಮಗೆ ಮುಖ್ಯವಾಗ. ಸಾಮಾನ್ಯವಾಗಿ ಬಿದ್ದಾಗ ನೋವು ಬರೋದು ಅದು ಸಿಂಪ್ಟಮ್ ಅಂತ ಏನು ಹೇಳ್ತೀವಿ ಅಂದ್ರೆ, ಬಿದ್ದಾಗ ಬರುವಂಥ ನೋವು ಅದಷ್ಟೇ. ಅದು ಅದು ಮಾತ್ರೆಗಳು ತಗೊಂಡಾಗ ಒಂದು ಹತ್ತು ದಿನ ಹದಿನೈದು ದಿನ ಮಾತ್ರೆ ತಗೊಂಡು ರೆಸ್ಟ್ ತಗೊಂಡಾಗ ಅದು ಮಾತ್ರೆ ನೋವು ಹೊಟ್ಟೋಗುತ್ತೆ. ಇದು ಸಾಮಾನ್ಯವಾಗಿ ಬರುವಂಥ ಮಂಡಿ ನೋವು. ಇದು ಇದೇ ನೋವು ವಯಸ್ಸಾದ ನಂತರ ನೋವು ಬರುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ನಡೆದ್ರೆ ಸಾಕು, ಕಾಲು ಬಿಗಿದ್ಕೊಂಡ್ಬಿಡ್ತದೆ, ಮೆಟ್ಲತ್ತಕ್ಕಾಗಲ್ಲ, ಇಳಿಯೋಕ್ಕಾಗೋದಿಲ್ಲ, ಆಮೇಲೆ ಕೆಳಗಡೆ ಕೂತು ಎದ್ದೇಳಕ್ಕಾಗೋದಿಲ್ಲ. ಈ ರೀತಿ ಸಂಬಂಧಪಟ್ಟಂಗೆ ನೋವುಗಳು ಮಾತ್ರೆಗಳು ತಗೊಂಡಾಗ ನೋವು ಕಡಿಮೆ ಆಗುತ್ತೆ, ಮತ್ತೆ ಮಾತ್ರೆ ತೆಗೆದ್ಬಿಟ್ರೆ ಮತ್ತೆ ನೋವು ಶುರು ಆಗ್ತದೆ. ಅಂದ್ರೆ ಸುಮಾರು ಗಟ್ಟಲೆ ಸುಮಾರು ತಿಂಗಳಗಟ್ಟಲೆ ಅವ್ರು ಮಾತ್ರೆ ತಗೊಳ್ಬೇಕಾಗ್ತದೆ. ಇಂಥ ನೋವುಗಳಿಗೆ ನಾವು ಏನಂತೀವಿ, ಅದು ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಅಂದ್ರೆ ಮಂಡಿ ಚಿಪ್ಪು ಏನಿರುತ್ತೋ ಅದು ಸೌದೋಗಿರುತ್ತೆ ಅಂತ. ಈ ಮಂಡಿ ಚಿಪ್ಪು ಸೌದೋಗಿರೋದು ಸಾಮಾನ್ಯವಾಗಿ ಆಗೋದು ವಯಸ್ಸಾದ ನಂತರ. ಅಂದ್ರೆ ಎಷ್ಟು ವರ್ಷ ನಾವು ನಡೆದಿರ್ತೀವಿ, ಪ್ರತಿ ಒಂದು ನಮ್ಮ ಒಂದು ಶರೀರಕ್ಕೂ ಒಂದೊಂದು ವಯಸ್ಸಿರ್ತದೆ. ಈ ಮಂಡಿಗೂ ಅಷ್ಟೇ ಮತ್ತು ಯಾವುದೇ ಒಂದು ಜಾಯಿಂಟ್ಸ್ ಅಂತ ತಗೊಳ್ಳಿ, ಯಾವುದೇ ಒಂದು ಕೀಲ್ಗಳಿಗೂ ಅಷ್ಟೇ ಅದಕ್ಕೊಂದು ವಯಸ್ಸಿರ್ತದೆ. ಆ ವಯಸ್ಸಾದ ನಂತರ ಅದು ಸವ್ಯಕ್ಕೆ ಆರಂಭಿಸ್ತದೆ. ಮಂಡಿಗೆ ಏನಾಗುತ್ತೆ ಅಂತಂದ್ರೆ ಒಂದು ಐವತ್ತು ಅರವತ್ತು ವಯಸ್ಸಾದ ನಂತರ ಅದು ಸವ್ಯಕ್ಕೆ ಶುರುವಾದಾಗ, ಎರಡು ಮೂಳೆಗಳು ಉಜ್ಜಕ್ಕೆ ಶುರುವಾದಾಗ ಶಬ್ದ ಬರೋದು, ಮೆಟ್ಲತ್ತಾಗ ಕರಕರ ಅಂತ ಶಬ್ದ ಬರೋದು, ಇದೇ ಸರ್ವೇ ಸರ್ವೇ ಸಾಮಾನ್ಯ. ಇದಲ್ಲದೆ ಈ ರುಮಟಾಯ್ಡ್ ಅಂತ ಹೇಳ್ತೀವಿ, ಸಂಧಿವಾತ ಅಂತೀವಿ, ಮತ್ತೆ ಯೂರಿಕ್ ಆಸಿಡ್ ಜಾಸ್ತಿ ಆದಾಗ ಯೂರಿಕ್ ಆಸಿಡ್ ಅದರಿಂದ ನೋವು ಬರ್ತದೆ. ಮತ್ತೆ ಇನ್ನು ಕೆಲವು ಅದಲ್ಲದೆ ಕೆಲವು ಇನ್ಫೆಕ್ಷನ್ ಕೆಲವು ಆಗ್ತವೆ ಮಂಡಿಗೆ ಸಂಬಂಧಪಟ್ಟಾಗೆ. ಈ ರೀತಿ ಆದಾಗ್ಲೂ ಅದು ನೋವು ಬಂದು ಕ್ರಮೇಣ ಅದು ನಾವು ಅದು ಚಿಕಿತ್ಸೆ ತಗೊಳ್ಳದೆ ಹೋದ್ರೆ ಕಂಪ್ಲೀಟ್ ಆಗಿ ಅದು ಆರ್ಥ್ರೈಟಿಸ್ ಆಗ್ಬಿಡುತ್ತೆ, ಪೂರ್ತಿ ಸೌದೋಗ್ಬಿಡುತ್ತೆ. ಇದು ಒಂಥರ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಸೊ ಈ ಆರ್ಥ್ರೈಟಿಸ್ ಬಂದಾಗ ಮಾತ್ರೆಗಳು ತಗೊಳ್ತೀವಿ ಸ್ವಲ್ಪ ದಿನ ನೋವು ಕಡಿಮೆ ಆಗ್ಲಿಕ್ಕೆ. ಆದ್ರೆ ಹೆಚ್ಚಾಗಿ ಎಷ್ಟು ತಗೊಳ್ತೀರಿ ಮಾತ್ರೆಗಳನ್ನ? ತಗೊಳಕ್ಕಾಗಲ್ಲ, ಹೆಚ್ಚಾಗಿ ತಗೊಳಕ್ಕಾಗಲ್ಲ. ಹತ್ತು ದಿನಕ್ಕೆ ಮೇಲೆ ಇಪ್ಪತ್ತು ದಿನ ಮೂವತ್ತು ದಿನ ಮೇಲೆ ತಗೊಂಡಾಗ ಏನಾಗುತ್ತೆ ಅಂದ್ರೆ ಕಿಡ್ನಿಗೆ ಅದು ಬಾಧೆ ಆಗ್ತದೆ. ಈ ಕಿಡ್ನಿ ಅವಾಗ ಏನಾಗುತ್ತೆ, ಅದು ರಕ್ತ ಕೆಲಸ ಮಾಡೋದು ಕಡಿಮೆ ಆಗುತ್ತೆ, ಅದಕ್ಕೆ ಕಿಡ್ನಿ ಫೇಲ್ಯೂರ್ ಅಂತ ಹೇಳ್ತೀವಿ. ಸೊ ಹೆಚ್ಚಾಗಿ ಇವಾಗ ನಾವು ನೋಡ್ತಾ ಇರೋದು ಮಾತ್ರೆಗಳು, ನೋವು ಮಾತ್ರೆಗಳು ತಗೊಂಡು ಕಿಡ್ನಿ ಫೇಲ್ಯೂರ್ ತುಂಬಾ ಜನ ಬರ್ತಾ ಇದ್ದಾರೆ ಹಾಸ್ಪಿಟ್ಲಿಗೆ. ಹಾಗಾಗಿ ನೋವಂತ ಒಂದು ಕಂಟ್ರೋಲ್ ಆಗದೆ ಇದ್ದಾಗ, ಅದು ನೋವು ಕಡಿಮೆ ಆಗದಿದ್ದಾಗ ಅದಕ್ಕೆ ಕರೆಕ್ಟಾಗಿ ಚಿಕಿತ್ಸೆ ತಗೊಳ್ಳೋದು ಬಹಳ ಮುಖ್ಯವಾಗಿದೆ. ಕೆಲವು ಸಲ ಫಿಸಿಯೋಥೆರಪಿ ತಗೊಂಡ್ರೆ ಕಡಿಮೆ ಆಗುತ್ತೆ, ಆದರೆ ಹೆಚ್ಚಾಗಿ ತಗೊಳಕ್ಕೆ ಅದನ್ನು ಆಗೋದಿಲ್ಲ. ಒಂದ್ಸಲ ಕಾಲು ಬೆಂಡಾದಾಗ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಆಗನೇ ನಾವು ಅದನ್ನ ಎಕ್ಸ್ರೇ ತೆಗೆಸಿ ಅದಕ್ಕೆ ಒಂದು ಚಿಕಿತ್ಸೆ ಏನಂದ್ರೆ ಪರ್ಮನೆಂಟ್ ಆಗಿ ನೀರು ನೀ ರಿಪ್ಲೇಸ್ಮೆಂಟ್ ಅಥವಾ ಈ ಸಂಧಿವಾತ ಬದಲಾವಣೆ ಅಂತ ಏನ್ ಹೇಳ್ತೀವಿ ಅದನ್ನ ಮಾಡಿಸ್ಕೊಳ್ಳೋದು ಉತ್ತಮ.
ಈಗ ಮಂಡಿ ಚಿಪ್ಪು ಅದು ಒಂದು ಸೌದೋಗಿದೆ ಅಂತ ಅನಿಸುತ್ತೆ. ಅದನ್ನು ಯಾವ ರೀತಿ ನೀವು ಅದನ್ನು ಮತ್ತೆ ರೀ ರೀ ಬರ ಇದು ಮಾಡಲಿಕ್ಕೆ ಮನುಷ್ಯನಿಗೆ ಮತ್ತೆ ಅವನಿಗೆ ಮರು ಹುಟ್ಟು ಕೊಡಲಿಕ್ಕೆ ಯಾವ ರೀತಿ ಮಾಡ್ತೀರಾ?
ನಾವು ಎಕ್ಸ್ರೇ ಮಾಡಿದಾಗ ಯಾವುದೇ ಒಂದು ರೋಗಿಗಳಿಗೆ ಸನ್ ಈ ಮಂಡಿ ಪೂರ್ತಿ ಸೌದೋಗಿದೆ ಅಂತ ಗೊತ್ತಾದಾಗ ಮತ್ತು ಬೆಂಡಾಗಿರುತ್ತೆ. ಆ ಎಷ್ಟು ಯಾವ ಒಂದು ಭಾಗ ಸೌದಿದೆಯೋ ನಾವು ಅಷ್ಟು ಭಾಗ ಮಾತ್ರ ತೆಗಿತೀವಿ. ಅಂತಂದ್ರೆ ಈಗ ಒಂದು ಸೆವೆನ್ ಎಮ್ ಎಮ್ ಅಂತ ಹೇಳುತ್ತೆ, ಒಂದು ಏಳು ಎಮ್ ಎಮ್ ಅಷ್ಟೇ ತೆಗಿತೀವಿ. ಅಷ್ಟು ತೆಗೆದ್ಬಿಟ್ಟು ಅದೇ ತೊಡೆ ಭಾಗ ಆಗಿರ್ಬೋದು ಮತ್ತು ಕಾಲು ಭಾಗ ಎರಡು ಕೂಡ ತೆಗೆದು ಆ ಒಂದು ಎಷ್ಟು ತೆಗಿತೀವೋ ಅಷ್ಟನ್ನೇ ಕರೆಕ್ಟಾಗಿ ನಾವು ಒಳಗಡೆ ಹಾಕ್ತೀವಿ. ಅದು ಆರ್ಟಿಫಿಷಿಯಲ್ ಆಗಿರ್ತೀವಿ. ಈ ಆರ್ಟಿಫಿಷಿಯಲ್ ಅನ್ನೋದು ನಮ್ಗೆ ಎಷ್ಟು ವರ್ಷ ಬರುತ್ತೆ ಅಂತಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ. ನಾವು ಯಾವುದೇ ಒಂದು ವಸ್ತು ಆಗಲಿ ನಾವು ಎಷ್ಟು ಅದನ್ನು ಚೆನ್ನಾಗಿ ಜೋಪಾನವಾಗಿ ನೋಡ್ಕೊಳ್ತೀವೋ ಅಷ್ಟು ನಮಗೆ ಅದು ಉಪಯೋಗ ಬರ್ತದೆ. ಸಾಮಾನ್ಯವಾಗಿ ಇದೆಲ್ಲ ಒಂದು ಉಪಯೋಗ ಬರುವಂಥದ್ದು ಹದಿನೈದರಿಂದ ಇಪ್ಪತ್ತು ವರ್ಷ ಆಗುತ್ತೆ.
ಇಡೀ ಚಿಪ್ಪೆ ಬದಲಾವಣೆಯನ್ನು ನೀವು ಮಾಡಲ್ಲ?
ಇಡೀ ಚಿಪ್ಪನೆ ಬದಲಾವಣೆ ಮಾಡೋಲ್ಲ, ಇಡೀ ಮೂಳೆ ತೆಗೆಯೋದಿಲ್ಲ.
ಹಾಂ ಹಾಂ.
ಎಷ್ಟು ಸೌದಿದೆಯೋ ಅಷ್ಟನ್ನು ಮಾತ್ರ ತೆಗೆದು ಅಷ್ಟಕ್ಕೆ ತಕ್ಕಂತೆ ನಾವು ಅದನ್ನು ಹೊಸದಾಗಿ ರೀಪ್ಲೇಸ್ಮೆಂಟ್ ಮಾಡ್ತೀವಿ.
ಈಗ ಕೆಲವರಿಗೆ ಎದ್ದ ತಕ್ಷಣ ಇಮ್ಮಡಿ ನೋವು ಬರುತ್ತೆ, ಅವ್ರಿಗೆ ಏನು ಸಮಸ್ಯೆ ಅಂತ ಇರ್ಬೋದು?
ಈಗ ಎದ್ದ ತಕ್ಷಣ ಮಂಡಿ ನೋವು, ಮಂಡಿ ಬಿಗಿದ್ಕೊಳ್ಳೋದು, ಒಂದು ಅರ್ಧ ಗಂಟೆ ಕೂತಿರ್ತೀವಿ, ಕೂತು ಎದ್ದೇಳ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ನಂತರ ಹೋಗುತ್ತೆ. ಇದು ಮಂಡಿ ಏನು ಸವಿಯುವಂಥ ಒಂದು ಮೊದಲನೆಯ ಗುಣಗಳು ಅಂತ ಹೇಳ್ತೀವಿ. ಈ ಗುಣಗಳು ಬಂದಾಗ ಕೆಲವು ಮಾತ್ರೆಗಳನ್ನು ಮತ್ತು ಕೆಲವು ಎಕ್ಸಸೈಸು ಮತ್ತು ನಮ್ಮ ಒಂದು ದಿನಶೈಲಿಯ ಒಂದು ಬದಲಾವಣೆಗಳನ್ನ ಮಾಡಿಕೊಂಡ್ರೆ ಈ ಒಂದು ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡ್ಕೋಬೋದು. ನಾವು ಪ್ರತಿಯೊಬ್ಬರಿಗೂ ಹೇಳ್ತೀವಿ, ಒಂದು ಈ ರೀತಿ ಚಿಕಿತ್ಸೆ ಈ ರೀತಿ ತೊಂದರೆಗಳು ಬಂದಾಗ ನೆಲದ ಮೇಲೆ ಕೂತ್ಕೋಬೇಡಿ ಅಂತ ಹೇಳ್ತೀವಿ. ಏನಕ್ಕೆ ಅಂದರೆ ನೆಲದಲ್ಲಿ ಕೂತ್ಕೊಂಡಾಗ ಹೆಚ್ಚಾಗಿ ಸವಿಯೋದು ಇನ್ನೂ ಹೆಚ್ಚಾಗ್ತದೆ, ಮಂಡಿ ಸವಿಯೋದು ಹೆಚ್ಚಾಗ್ತದೆ. ಆದ್ರಿಂದ ಕೆಳಗಡೆ ಕೂತ್ಕೊಳ್ಳದೆ ನೀವು ನಿಮ್ಮ ಒಂದು ದಿನಶೈಲಿಯ ಒಂದು ಬದಲಾವಣೆ ಮಾಡಿಕೊಂಡ್ರೆ ಈ ಒಂದನ್ನ ತೊಂದರೆ ಕಡಿಮೆ ಮಾಡ್ಕೋಬೋದು.
ಗೌರವಿಸೋಣ ಅಂತ ಹೇಳ್ತಾ ಒಂದು ಜೋರಾದ ಚಪ್ಪಾಳೆ ತಟ್ಟಿ ಅವ್ರಿಗೆ. ಅವ್ರು ಬಹಳಷ್ಟು ಶ್ರಮ ಹಾಕ್ತಾರೆ. ಒಂದು ದಿವಸ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಬೇಕು ಅಂತ ಇಲ್ಲಿ ವೈದ್ಯರ ತಂಡವೂ ಸಹ ಹೇಳಿದೆ. ಏನು ತೊಂದರೆ ಆಗಲ್ಲ, ಅದಕ್ಕೆ ಬೇಕಾಗುವಂತಹ ಎಚ್ಚರಿಕೆಯನ್ನ ಇಡೀ ವೈದ್ಯರ ತಂಡ ವಹಿಸುತ್ತೆ. ನೀವು ಬ್ಲಡ್ ಕೊಡುವಂತ ಮನಸ್ಥಿತಿಯಿಂದ ಬನ್ನಿ ಅಷ್ಟೇನೆ. ಸೊ ಆ ಮನಸ್ಸಿದ್ರೆ ಸಾಕು. ಹಾಗೆ ಅಲ್ಲ, ಗೋಪಾಲ ಕೃಷ್ಣ ಅವರು ನೀವು ಎಲ್ಲ ಸೇರಿ ನಮ್ ಚಂದ್ರು ಮಾಡ್ಬಿಡಿ ಸಾಕು. ಏ ಇನ್ನೊಂದೇ ಒಂದು ಧನ್ಯವಾದಗಳು.
ಹಾಗೆ ಇನ್ನೋರ್ವರಾದಂತಹ ಆರ್ಥೋಪೆಡಿಕ್ ಸರ್ಜನ್ ಆದಂತಹ ಡಾಕ್ಟರ್ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ರೋಟರಿ ಸಿಲ್ಕ್ ಸಿಟಿಯ ರಾಮನಗರ ಸಿಲ್ಕ್ ಸಿಟಿಯ ಅಧ್ಯಕ್ಷರಾದಂತಹ ಪ್ರಕಾಶ್ ಅವರಿಗೂ ಸಹ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ರೋಟರಿ ಸೌತ್ ಎಂಡ್ ಕ್ಲಬ್ನ, ಬೆಂಗಳೂರಿನ ರೋಟರಿ ಸೌತ್ ಎಂಡ್ ಕ್ಲಬ್ನ ಅಧ್ಯಕ್ಷರಾದಂತಹ ಧನುಷ್ ಅವರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ. ಅವರ ಸ್ನೇಹಿತರು ಬಂದಿದ್ದಾರೆ, ಚೆಲ್ಲ ಸುರೇಂದ್ರ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಬಹುಶಃ ಮಾತುಗಳು ಸಾಕು ಅನ್ಸುತ್ತೆ. ನಮ್ಮ ರೋಟರಿ ಅಧ್ಯಕ್ಷರನ್ನಾದ್ರೂ ಹೇಳೋದಿದ್ರೆ ಒಂದು ಮಾತಲ್ಲಿ ಒಂದು ಲೈನಲ್ಲಿ ಏನಾದ್ರು ವರ್ಡ್ ಹೇಳೋದಿದ್ರೆ ದಯಮಾಡಿ ಹೇಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಈ ಒಂದು ಕಾರ್ಯಕ್ರಮದ ಸೊ ನಮ್ಮ ಜೊತೆಗೆ ಸಹಕಾರ ಕೊಟ್ಟಂತಹ ಗೋಪಾಲ್ ಕೃಷ್ಣ ಅವರು ಬಂದಿದ್ದಾರೆ, ಗೋಪಾಲ್ ಕೃಷ್ಣ ಅವರು ಬಂದಿದ್ದಾರೆ. ಅವ್ರನ್ನು ಸಹ ಬನಶಂಕರಿ ಬನಶಂಕರಿ ರೋಟರಿ ಸಂಸ್ಥೆಯ ಈಗ ತಾನೇ ಅಧ್ಯಕ್ಷರ ಅವಧಿಯನ್ನು ಮುಗಿಸ್.
ಒಂದು ಗಿಡನ ನಮ್ಮ ರೈತ ಮುತುವರ್ಜಿ ವಹಿಸ್ತಾನೆ, ಅದು ಆಹಾರ ತಯಾರು ಮಾಡುತ್ತೆ. ನಿಮ್ಗೆಲ್ಲ ಗೊತ್ತಿರಲಿ, ಯಾರು ಎಷ್ಟೇ ಕೋಟಿ ಸಂಪಾದನೆ ಮಾಡಿದ್ರು ಕೂಡ ಅವನು ಊಟನೇ ಮಾಡ್ಬೇಕಾಗತ್ತೆ. ಹಾಗಾಗಿ ನಮ್ಮ ಕೃಷಿಗೆ ಯಾವಾಗ್ಲೂ ಕೂಡ ಒಂದು ಡಿಮ್ಯಾಂಡ್ ಇದ್ದದ್ದೇ. ಆದ್ರೆ ಯಾರು ಕೃಷಿಯನ್ನ ಅವಲಂಬಿಸಿರ್ತಾನೆ ಅಂತ ನಮ್ಮ ರೈತರಿಗೆ ನಾವು ಎಷ್ಟು ಮಟ್ಟಿಗೆ ಬೆಲೆ ಕೊಡ್ತಾ ಇದ್ದೀವಿ. ಬೆಳಗ್ಗೆ ಮಾರ್ನಿಂಗ್ ಶುರು ಆಯ್ತದಾಗೆ ಕಾಫಿ ಶುರು ಆಗುತ್ತೆ ಅವನ ಋಣ. ಆ ಋಣನ ತೀರಿಸುವಂತ ಪ್ರಯತ್ನ ಇಲ್ಲಿ ನಡೀತಾ ಇದೆ. ಅದಕ್ಕೆ ನಾನು ಭಾರಿ ಖುಷಿ ಪಡ್ತಾ ಇದ್ದೀನಿ. ಯಾವುದೇ ಪ್ರೋಗ್ರಾಮ್ ಮಾಡಿ ದಯವಿಟ್ಟು ರೈತ ಮೊದಲು ಅನ್ನೋದನ್ನ ತಮ್ಮ ಮನಸ್ಸುಗಳಲ್ಲಿ ತೀರ್ಮಾನ ಮಾಡ್ಕೊಳ್ಳಿ. ಯಾಕೆಂದ್ರೆ ಅವನಿಗಿರೋ ಕಷ್ಟ ಬೇರೆ ಯಾರಿಗೂ ಇಲ್ಲ. ನನ್ಗೆ ಗೊತ್ತಿರೋಂಗೆ ಲಾಸ್ಟ್ ಒಂದು ಎರಡು ವರ್ಷ ಮೂರು ವರ್ಷದೊಳಗಡೆ ಸುಮಾರು ಮೂರು ಲಕ್ಷ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಯಾಕೆ ಮಾಡ್ಕೋತಾರೆ? ಬರೀ ರೈತರೇ ಯಾಕೆ ಸೂಸೈಡ್ ಮಾಡ್ಕೋತಿದ್ದಾರೆ? ಅವನಲ್ಲಿ ಸಂಘಟನೆ ಪವರ್ ಇಲ್ಲ. ಸಂಘಟನೆ ಮಾಡ್ತಾ ಇದ್ದಂಗೆ ಬೇರೆ ಬೇರೆ ಪಾರ್ಟಿಯವ್ರು ಬರ್ತಾರೆ, ಅವನೊಂದು ಪಾರ್ಟಿಗೆಲ್ಲಿ ಇವನೊಂದು ಪಾರ್ಟಿಗೆಲ್ಲ ಡಿವೈಡ್ ಮಾಡಿ ಅವ್ರನ್ನ ತೀರಾ ಅಧ್ವಾನದ ಪರಿಸ್ಥಿತಿನಲ್ಲಿ ನಿಲ್ಲಿಸಿದ್ದಾರೆ. ಎಲ್ಲ ನ್ಯಾನೋ ಫ್ಯಾಮಿಲಿಗಳಾಗ್ಬಿಟ್ಟಿದೆ. ಹಾಗಾಗಿ ರೈತನ ಪರಿಸ್ಥಿತಿ ತೀರಾ ಅಧೋಗತಿ. ನಾನೊಂದು, ಯಾಕಂದ್ರೆ ಎಷ್ಟೊತ್ತು ನನ್ನ ಟೈಮ್ ಇದೆ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ನಾನು ಒಂದು ವಿಷಯ ನಿಮ್ಗೆ ಒಂದೇ ಒಂದು ಎಕ್ಸಾಂಪಲ್ ಕೊಡೋದ್ರ ಮೂಲಕ ರೈತರ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೀವು ಮುಂದೆ ಇಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈಗ ಉದಾಹರಣೆಗೆ ಒಂದು ಮೊಲ ಅದು ಹೊರಗಡೆ ಬಂದ ತಕ್ಷಣ ಒಂದತ್ತು ಸೀಳಾಗಿಬಿಟ್ರೆ ಏನಾಗ್ಬೋದು ಮೊಲದ ಕತೆ? ಆ ರೀತಿ ಸೊಸೈಟಿನಲ್ಲಿ ಅವನ ಹೊಗಳಿ ಹೊಗಳಿ ಒಂದ ಶೂನ್ಯಕ್ಕೆ ಏರಿಸ್ತಾ ಇದ್ದಾರೆ. ಅವನಿಗೋಸ್ಕರ ನಾವೇನ್ ಮಾಡ್ಬೇಕು? ಅನ್ನದಾತ, ಇಡೀ ಪ್ರಪಂಚಕ್ಕೆ ಅನ್ನ ಕೊಡ್ತಿರೋಂಥ ಒಬ್ಬ ರೈತನಿಗೆ ಅವನಿಗೋಸ್ಕರ ನಾವೇನ್ ಮಾಡ್ತಾ ಇದೀವಿ ಅಂತ ಗೌರ್ಮೆಂಟ್ ಇಂದ ಹಿಡಿದು ಸಾರ್ವಜನಿಕರಿಂದ ಹಿಡಿದು ಈಗ ನಾವೊಂದು ಕಾಲೇಜ್ ಶುರು ಮಾಡಿದೀವಿ ಇಲ್ಲಿ ಕರಿಯಪ್ಪನವರ ಆಶೀರ್ವಾದದಲ್ಲಿ.
ಆ ಕಾಲೇಜಿಂದ ನಾವು ಏನೇನು ಒಂದು ಪ್ರಯೋಜನ ಕೊಡ್ತಾ ಇದೀವಿ ರೈತರಿಗೆ ಅಂತಂದ್ರೆ, ಈಗ ಯಾವುದೇ ಟೈಮಲ್ಲಿ ಅವ್ರು ಏನೇ ಕಂಪ್ಲೇಂಟ್ ಮಾಡಿದ್ರು ಕೂಡ ಅಥವಾ ಒಂದು ವಾಟ್ಸಪ್ಗೆ ಅವ್ರ ಫೋಟೋ ಕಳಿಸಿದ್ರು ಕೂಡ ಇಮಿಡಿಯೇಟ್ ಆಗಿ ರೆಕಮೆಂಡೇಶನ್ ಹೋಗುತ್ತೆ. ಇಲ್ಲ ನಮ್ಮ ಅಗತ್ಯ ಇದೆ ಅಂತಂದ್ರೆ ನಮಗೆ ಇಲ್ಲಿ ವೆಹಿಕಲ್ ಕೊಟ್ಟಿದ್ದಾರೆ, ನಾವು ಅವ್ರ ಸ್ಪಾಟ್ಗೆ ಹೋಗಿ ಅವ್ರಿಗೆ ಏನಾಗಬೇಕು ಅನ್ನೋದನ್ನ ತಿಳ್ಕೊಂಡು ಅಲ್ಲಿ ಅವ್ರಿಗೆ ನಮ್ಮ ಮಕ್ಕಳ ಮೂಲಕ ಅವ್ರಿಗೆ ಸರ್ವಿಸ್ ಕೊಡಿಸಿ ಅದನ್ನು ಸರಿ ಮಾಡುವಂತ ಒಂದು ಅದೃಷ್ಟ ನಮ್ಗೆ ಈಗ ಬಂದಿದೆ. ಇದುವರೆಗೂ ಇರಲಿಲ್ಲ. ಎಲ್ಲ ಕಡೆ ಪುಟ್ಟರಾಜು ಒಬ್ಬರನ್ನೇ ಅರಿತಾ ಇದ್ರು. ಈಗ ನಲವತ್ತು ಜನ ಹುಡುಗರನ್ನ ನಾವೀಗ ತಯಾರು ಮಾಡ್ತಾ ಇದ್ದೀವಿ. ಒಂದು ನಾಲ್ಕು ವರ್ಷ ಮುಗಿಸೋ ಅಷ್ಟರಲ್ಲಿ ಐನೂರು ಜನ ಹುಡುಗರು ನಮ್ಮಲ್ಲಿ ಇರ್ತಾರೆ. ಇದು ಊಹಿಸ್ಕೊಳ್ಳಿ, ಒಬ್ಬ ಮಾಡೋ ಕೆಲಸ ಈಗ ಐನೂರು ಜನಕ್ಕೆ ಹಂಚಿದಾಗ ಎಲ್ಲ ರೈತರಿಗೂ ತಲುಪುವಂತ ಒಂದು ಇದು ಒಂದು ಅನುಕೂಲತೆ ಈಗ ನಮ್ಮಲ್ಲಿ ಕರಿಯಪ್ಪನವರ ಆಶೀರ್ವಾದದಿಂದ ನಮಗೆ ಒದಗಿಸ್ಕೊಟ್ಟಿದ್ದಾರೆ. ನಾನು ಕೂಡ ಒಬ್ಬ ರೈತರ ಮಗನೇ. ಈಗ ನಾನು ಹತ್ತತ್ರ ಮೂರು ಲಕ್ಷ ಸಂಬಳ ತಗೋತಿದ್ದೆ. ನಂದು ಎರಡು ಪರ್ಸೆಂಟ್ ಖರ್ಚು ಮಾಡಿದ್ರೆ ನನ್ನ ಮಗನ್ನ I A S I P S ಮಾಡ್ಬೋದು. ಆದರೆ ಒಬ್ಬ ರೈತ ತನ್ನ ಕಷ್ಟ ಕಾರ್ಪಣ್ಯಗಳ ಮಧ್ಯದಲ್ಲಿ ಮೇಲೆ ಆಕಾಶ ನೋಡಿ, ಕೆಳಗಡೆ ಭೂಮಿ ನೋಡಿ, ಅವನ ಸಂಸಾರನ ಸಾಕಿ ಆ ಮಧ್ಯದಲ್ಲಿ ನಮಗೆ ಎರಡು ಇನ್ನೂರು ರೂಪಾಯಿ ಅಷ್ಟು ದುಡ್ಡು ಕೊಡೋದಿದೆಯಲ್ಲ, ಅದು ಸುಲಭದ ಮಾತಲ್ಲ. ಒಬ್ಬ ಆಫೀಸರ್ ತನ್ನ ಮಕ್ಕಳನ್ನ I S I S I S ಮಾಡ್ಬೋದು, I P S ಮಾಡಿಸ್ಬೋದು. ಆದರೆ ಒಬ್ಬ ರೈತ ತನ್ನ ಮಗನನ್ನ ಒಬ್ಬ ಆಫೀಸರ್ ಮಾಡೋದಾಗ್ಲಿ, ಒಬ್ಬ ಪ್ರೊಫೆಸರ್ ಮಾಡೋದಾಗ್ಲಿ, ನನಗನ್ನಿಸ್ದಾಗೆ ಯಾರು ಡಿಕ್ಷನರಿಲಿ ಯಾವ್ದಾದ್ರು ಪದ ಇದ್ರೆ ಹುಡುಕೇಳಿ, ನನಗೆ ಇದುವರೆಗೂ ಆ ಪದ ಸಿಗ್ಲಿಲ್ಲ. ನಮ್ಮ ಅಪ್ಪ ಅಮ್ಮನೇ ನಮಗೆ ದೇವರು, ಅವ್ರನ್ನ ಹೊಗಳೋದಕ್ಕೆ ಯಾವುದೇ ಒಂದು ಪದ ಹೇಗೆ ನನಗೆ ಇದುವರೆಗೂ ಸಿಗಲಿಲ್ಲ. ಹಾಗಾಗಿ ರೈತನ ಕಷ್ಟ ಸಿಕ್ಕಾಪಟ್ಟೆ ಕಷ್ಟ ಇದೆ. ಮಕ್ಕಳಿಗೆ ಹೇಳೋದು ಹೇಳೋದಂದ್ರೆ, ಇವರು ಕೂಡ ರೈತರ ಮಕ್ಕಳೇನೆ. ನೀವು ಬಡತನದಲ್ಲಿ ಬಂದಿರ್ತೀರಿ, ಅಪ್ಪ ಅಮ್ಮ ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತಾರೆ. ಹಾಗಾಗಿ ನಿಮ್ಮ ಭವಿಷ್ಯನ ರೂಪಿಸೋದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಹಾಗಾಗಿ ಈ ಕಷ್ಟನ ಮನಸ್ಸಲ್ಲಿ ಇಟ್ಕೊಂಡು ನೀವು ಓದ್ಬೇಕಾಗತ್ತೆ. ಆ ಕಷ್ಟದಿಂದಲೇ ನಾನು ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ಭಾಷಣ ಮಾಡೋ ಲೆವೆಲ್ಗೆ ಬೆಳೆದಿದ್ದೀನಿ. ಅದು ಕೂಡ ಅವ್ರಿಗೆ ಸೇರ್ಬೇಕಾದಂತಹ ಇದು. ಹಾಗಾಗಿ ನನಗೆ ಅಲ್ಲಿ ಭಾರಿ ಟೈಮ್ ಬೇಕಾಗುತ್ತೆ ಇವೆಲ್ಲ ನಾವು ಮಾತಾಡೋಕ್ಕೆ. ನಿಮ್ಮದು ಪ್ರೋಗ್ರಾಮ್ ಬೇರೆ ಇರೋದ್ರಿಂದ ಯಾವಾಗಲಾದ್ರೂ ಒಂದ್ಸಾರಿ ನೀವು ಒಂದು ಸೆಮಿನಾರ್ ಮಾಡಿಸಿದ್ರೆ ನಮ್ಮೆಲ್ಲ ಅಗ್ರಿಕಲ್ಚರ್ ಹುಡುಗರು ನಿಮ್ಗೆ ಸಪೋರ್ಟ್ ಆಗಿ ನಿಂತ್ಕೋತೀವಿ, ನಾವು ಕೂಡ ನಿಮ್ಮ ಜೊತೆ ಸೇರ್ಕೊಳ್ತೀವಿ. ಇದ್ರ ಜೊತೆಗೆ ಅದನ್ನು ಕೂಡ ಎಲ್ಲರೂ ಒಂದ್ ಕಡೆ ಅರೇಂಜ್ ಮಾಡಿದಾಗ ನಮ್ಮ ರೈತರಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಆ ರೈತರಿಗೆ ಹೆಲ್ಪ್ ಆಗೋ ಪ್ರೋಗ್ರಾಮ್ ಈಗ ಒಂದು ಮಾಡಿದ್ರಿ, ಅದು ನನಗೆ ಬಹಳ ಖುಷಿ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ನಮ್ಮನ್ನು ಉಪಯೋಗಿಸ್ಕೊಂಡು, ನಮ್ಮ ಕೃಷಿ ಮಹಾವಿದ್ಯಾಲಯವನ್ನು ಉಪಯೋಗಿಸ್ಕೊಂಡು ನಮ್ಮ ರೈತರಿಗೆ ಯಾವುದೇ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು ಕೂಡ ನಾವು ನಿಮ್ಮ ಜೊತೆಯಲ್ಲಿ ನಿಂತಿರ್ತೀವಿ. ಈಗ ಸುಮಂತ್ ಅವರು ಬಂದು ನಮ್ಮನ್ನ ಈ ಒಂದು ಪ್ರೋಗ್ರಾಮ್ಗೆ ಕರೆಸಿದ್ರು, ಮತ್ತೆ ನಮ್ಮ ಆರ್ಯ ಅವರು ಕೂಡ ನಮ್ಮನ್ನ ಕರೆಸಿದ್ರು. ಇದು ಒಂದು ರೀತಿಯಲ್ಲಿ ನಾವು ಅಗ್ರಿಕಲ್ಚರ್ ಕಾಲೇಜಿನಲ್ಲಿ ಪ್ರಾರಂಭ ಮಾಡಿದ್ದೀವಿ. ಅಗ್ರಿಕಲ್ಚರ್ ಕಾಲೇಜಿಂದ ಏನೇನು ಉಪಯೋಗ ಆಗ್ತಾ ಇದೆ ಅನ್ನೋದು ಹೇಳೋದ್ರ ಜೊತೆಗೆ ನಾವು ಕೂಡ ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ನಾನು ಮತ್ತೆ ನಮ್ಮ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವಂತ ಒಂದು ಸದಾವಕಾಶವನ್ನು ಒದಗಿಸ್ಕೊಟ್ಟಿದ್ದೀರಿ. ನಾನು ಸದಾ ನಿಮಗೆ ಋಣಿಯಾಗಿರ್ತೀನಿ. ಮತ್ತೆ ನಿಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಸಹಭಾಗಿತ್ವ ಖಂಡಿತ ಇರ್ತದೆ. ಅದನ್ನು ನೀವು ನಮ್ಮನ್ನು ಕನ್ಸಿಡರ್ ಮಾಡಬೇಕು ಅಂತ ನಾನು ಈ ಮೂಲಕ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಕೇಳ್ಕೊತಾ, ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾನು ವಂದಿಸ್ತಾ ನಾನು ಭಾಷಣವನ್ನು ಮುಗಿಸ್ತೇನೆ. ನನ್ನ ಅವರನ್ನೇ ವಾಲಂಟಿಯರ್ ಕರೆಸಿ, ಈಗ ಮೆಡಿಕಲ್ ಫೀಲ್ಡ್ ನಾನು ನೋಡ್ತಾ ಇದ್ದೀನಿ, ಲಕ್ಷಗಟ್ಟಲೆ ದುಡ್ಡು ಕೊಡಬೇಕಾದಂತ ಒಂದು ಅನಿವಾರ್ಯ ಪರಿಸ್ಥಿತಿ ನಮ್ಮ ಭಾರತಕ್ಕೂ ಬಂದ್ಬಿಟ್ಟಿದೆ. ಮೊದಲೆಲ್ಲ ಬೇರೆ ಬೇರೆ ಕಂಟ್ರೀಸಿಂದ ಇಲ್ಲಿ ಮೆಡಿಕಲ್ ಭಾರಿ ಕಡಿಮೆ ಇರುತ್ತೆ ಅನ್ನೋದಕ್ಕೋಸ್ಕರ ಬರ್ತಾ ಇದ್ರು. ಬಟ್ ಈಗ ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ನಾನು ಭಾವಿಸ್ತಿದ್ದೀನಿ. ಬಟ್ ಅಂಥದ್ರಲ್ಲಿ ನಿಜವಾಗ್ಲೂ ನೀವೆಲ್ಲ ನಮಗೆ ದೇವ್ರ ತರ ಕಾಣ್ತಾ ಇದ್ದೀರಿ. ನೀವು ವಾಲಂಟಿಯರ್ ಬಂದು ಇಲ್ಲಿ ಎಲ್ಲ ನಮ್ಮ ಎಸ್ಪೆಷಲಿ ರೈತರೇ ಜಾಸ್ತಿ ಇದ್ದಾರೆ. ಅದು ನನಗೆ ಇನ್ನೊಂದು ಖುಷಿ ಕೊಡ್ತಾ ಇದೆ. ಯಾಕೆಂದ್ರೆ ರೈತರನ್ನ ತೀರಾ ಕಡೆಗಣಿಸ್ತೀರಾ ಅಂತ ಒಂದು ಪರಿಸ್ಥಿತಿಯಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಅವರು ಮಂಡಿ ಆಪರೇಷನ್ ಮಾಡಿಸ್ಕೋಬೇಕಾಗುತ್ತೆ. ಅಂಥದ್ರಲ್ಲಿ ಸುಮಾರು ನೂರು ಜನಕ್ಕೆ ನಾವು ಆಪರೇಷನ್ ಮಾಡ್ತೀವಿ ಅಂತ ನೀವು ಓಪನ್ ಆಗಿ ಅನೌನ್ಸ್ ಮಾಡಿರೋದು ಕೂಡ ನಿಜಕ್ಕೂ ಕೂಡ ನಾನು ಎಲ್ಲರ ಪರವಾಗಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈಗ ಬ್ಲಡ್ ಡೊನೇಷನ್ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಡಾಕ್ಟರ್ಗಿಂತ ಎಕ್ಸ್ಪರ್ಟ್ ನಾನೇನಲ್ಲ, ನಾನು ನಿಜವಾಗ್ಲೂ ಡಾಕ್ಟ್ರೇ, but plant doctor, not human being doctor ಅಲ್ಲ. ಅವ್ರು ನಿಜ ಹೇಳ್ಬೇಕಂದ್ರೆ ನಾಲ್ಕು ವರ್ಷ ಮುಗಿದು ಡಾಕ್ಟರ್ ಆಗಿರ್ತಾರೆ, ನಾವು ಹತ್ತು ವರ್ಷ ತಗೊಳ್ತೀವಿ ಡಾಕ್ಟರ್ ಆಗೋಕ್ಕೆ. ಹಾಗಾಗಿ ನಾನು ಡಾಕ್ಟರ್ ಆದ್ರೂ ಕೂಡ ನಮ್ದು ಫೀಲ್ಡ್ ಬೇರೆ, ಅವ್ರ ಫೀಲ್ಡೇ ಬೇರೆ. ಹಾಗಾಗಿ ಹ್ಯೂಮನ್ ಬೀಯಿಂಗ್ ಡಾಕ್ಟರ್ಗೆ ಯಾವಾಗಲೂ ಕೂಡ ಒಂದು ಪವಿತ್ರವಾದ ಸ್ಥಾನವನ್ನ ಕೊಟ್ಟಿರ್ತಾರೆ. ಅಂಥವ್ರ ಜೊತೆಯಲ್ಲಿ ನಾನು ಕೂಡ ಈ ವೇದಿಕೆಯನ್ನು ಹಂಚ್ಕೋತಾ ಇರೋದು ನಂದು ಮೋಸ್ಟ್ ಪ್ರಾಬಬ್ಲಿ ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಇನ್ನು ಈ ವಿಷಯಕ್ಕೆ.